Hunsur ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದಲ್ಲಿ ನಾಳೆ ಶುಕ್ರವಾರದಿಂದ ಮಂಗಳವಾರದವರೆಗೆ ಸುಮಾರು ಐದು ದಿನಗಳ ಕಾಲ ನಡೆಯುವ ಗ್ರಾಮದೇವತೆ ಶ್ರೀ ಸಿಡಿಯಮ್ಮ ದೇವರ ಉತ್ಸವಕ್ಕೆ ಇಂದು ಮಲ್ಲಗಂಬಕ್ಕೆ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗಡಿ ಯಜಮಾನರಾದ ಕೃಷ್ಣಶೆಟ್ಟಿ ಹಾಗೂ ತಾಂಡವಮೂರ್ತಿ, ಅಗ್ರಹಾರದ ಯಜಮಾನರಾದ ರಾಮಕೃಷ್ಣೇಗೌಡ, ಕೆಆರ್ ನಗರ ದೊಡ್ಡಾಚಾರಿ, ತಟ್ಟೆಕೆರೆ ನಂಜುಂಡಾಚಾರಿ, ಕಿತ್ತೂರು ಪ್ರಸನ್ನಾಚಾರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈ ಎಲ್ಲ ಗ್ರಾಮದಿಂದ ಸೇರಿ ಮಾಡೋಂಥ ತಾಯಿ ಸಿಡಿ ಜಾತ್ರೆ ಇದನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಮೊದಲಿಗೆ ಪ್ರಾರಂಭ ಮಾಡೋವಂಥದ್ದು ಮಾರಿ ಜಾತ್ರೆ ಹಿಂದೆ ಹಿನ್ ಯುಗಾದಿ ಹಬ್ಬದಿಂದ ಹಿಂದೆ ಮಾರಿ ಜಾತ್ರೆ ಮಾಡೋಂಥದ್ದು. ಅದನ್ನು ಮಾರಿ ಜಾತ್ರೆ ಮಾಡ್ಕೊಂಡು ಮಾ ಮುಗಿಸಿದ್ದೀವಿ. ಮತ್ತು ಯುಗಾದಿ ಹಬ್ಬ ಆಗಿ ಮುಂದಿನ ಶುಕ್ರವಾರಗಳಲ್ಲಿ ಮರ ತರೋ ಅಂಥದ್ದು. ಈ ಸಾರಿ ಏನೋ ಸ್ವಲ್ಪ ತೊಂದರೆ ಆಗಿ ಒಂದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಮರ ನಾವು ಇಪ್ಪತ್ತೈದನೇ ತಾರೀಕು ಮರ ತಂದಿದ್ದೀವಿ, ಸಿಡಿ ಮರ ತಂದಿದ್ದೀವಿ. ಎರಡನೇ ತಾರೀಕು ಸಿಡಿ ರ ಸಿಡಿ ರಥೋತ್ಸವ, ನಾಲ್ಕನೇ ತಾರೀಕು ತ ರಥೋತ್ಸವ, ಮತ್ತು ಐದನೇ ತಾರೀಕು ಪಾರೋಟೋತ್ಸವ. ಸಂಜೆ ಹೊತ್ತು ತಾಯಿ ವೆಂಕಟರಮಣ ಸ್ವಾಮಿ ಮತ್ತು ತಾಯಿ ಸಿಡಿಯಮ್ಮನ್ನ ಅಲಂಕಾರ ಮಾಡಿ ಮೆರವಣಿಗೆ ಮಾಡಿ ಕಟ್ಟೆ ಮಾಡಿ ಎಲ್ಲ ಗ್ರಾಮದ ಮುಖ್ಯ ಪೂಜೆ ಪುರಸ್ಕಾರಗಳನ್ನು ನಡೆಯುತ್ತೆ. ಹಾಗೆಯೇ ಮತ್ತು ಮಂಗಳವಾರ ಆರನೇ ತಾರೀಕು ರಾತ್ರಿ ತೆಪ್ಪೋತ್ಸವ ಇದೆ. ನಮ್ಮ ಕಟ್ಟೆ ಕಟ್ಟೆ ಹೊಳೆಯಲ್ಲಿ ಹೋಗಿ ಅಲ್ಲಿ ತೆಪ್ಪ ಮಾಡೋಂಥದ್ದು ರಾತ್ರಿ ಏಳು ಗಂಟೆಗೆ ಶುರು.